ಪಡುವಲಹಿಪ್ಪೆ ಮತಗಟ್ಟೆಯಲ್ಲಿ ಜೆಡಿಎಸ್ನವರು ನಕಲಿ ಮತದಾನ ಮಾಡಿದ್ದಾರೆ ಎಂದು ಕಾಂಗ್ರೆಸ್ ಬೂತ್ ಏಜೆಂಟ್ ಆರೋಪಿಸಿದ ಘಟನೆ ನಡೆಯಿತು. ಪಡುವಲಹಿಪ್ಪೆ ಗ್ರಾಮದ ಮತಗಟ್ಟೆ ಸಂಖ್ಯೆ 151ರಲ್ಲಿ ನಕಲಿ ಮತದಾನ ಮಾಡಿದ್ದಾರೆ ಎಂದು ಕಾಂಗ್ರೆಸ್ ಬೂತ್ ಏಜೆಂಟರು ಆರೋಪಿಸಿದ್ದಾರೆ. ತಾಲೂಕಿನ ಪಡವಲಹಿಪ್ಪೆಯ ಮತಗಟ್ಟೆ ಸಂಖ್ಯೆ 151ರಲ್ಲಿ ನಕಲಿ ಮತದಾನ ಆಗಿದೆ ಎಂದು ಕಾಂಗ್ರೆಸ್ ಬೂತ್ ಏಜೆಂಟ್ ರಾಘವೇಂದ್ರ ಆರೋಪಿಸಿದ್ದು, ಕೆಲಕಾಲ ಮತಗಟ್ಟೆ ಅಧಿಕಾರಿಗಳೊಂದಿಗೆ ವಾಗ್ವಾದ ನಡೆಸಿದರು. ಅಧಿಕಾರಿಗಳು ಎಷ್ಟೇ ಮನವಿ ಮಾಡಿದರೂ ಸಮಾಧಾನಗೊಳ್ಳದ ಕಾಂಗ್ರೆಸ್ ಏಜೆಂಟ್ ರಾಘವೇಂದ್ರ ಮತಗಟ್ಟೆ ಕೇಂದ್ರದಿಂದ ಹೊರನಡೆದ ಘಟನೆ ನಡೆಯಿತು.
ಓಕೆ ಬಿಡಿ. ನೀವು ಹೊರಗಡೆ ನೀವು ಸೇವ್ ಮಾಡಿದ್ದೀರಿ ಸರ್, ನೀವು ಸೇವ್ ಮಾಡಿದ್ದೀರಿ. ನೀವು ಸೇವ್ ಮಾಡೋ ಉದ್ದೇಶದಿಂದ ಮಾಡಿದ್ದೀರಿ ಸರ್. ಇಲ್ಲ ಬಿಡಿ ಸರ್, ನೀವು ಸೇವ್ ಮಾಡೋ ಉದ್ದೇಶ ಇಲ್ಲ. ನೀವು ಸೇವ್ ಮಾಡಿದ್ದೀರಿ, ನೀವು ಸೇವ್ ಮಾಡಿದ್ದೀರಿ ಸರ್. ನನಗೂ ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀನಿ ನಾನು. ಸೇವ್ ಮಾಡಿದ್ದೀರಿ ನೀವು. ಖಂಡಿತ ಇಲ್ಲ, ನೀವು ಸೇವ್ ಮಾಡ್ತಾ ಇದ್ರಿ. ಅಪರಾಧಿನ ಸೇವ್ ಮಾಡ್ತಾ ಇದ್ರಿ. ಇಲ್ಲ ಸರ್, ನಾನ್ ಬರಲ್ಲ. ಯಾರು ಚುನಾವಣೆ ಮಾಡ್ಕೊಳ್ಳಿ, ನಾನು ಹೊರಗಡೆ ಹೋಗ್ತೀನಿ. ಇಲ್ಲ, ನಾನೇ ಬರಲ್ಲ ಸರ್. ನಿಮಗೆ ಬೇಕಾದಂಗೆ ಓಟ್ ಹಾಕಿಸ್ಕೊಳ್ಳ, ನಾನೇ ಬರಲ್ಲ. 5 ಗಂಟೆ ನಾನೇ ಬರ್ಬೇಕು ಸರ್. ನನಗೆ ಬೇಕಾಗಿಲ್ಲ. ನಿಮ್ ಗೈಡ್ ಏನಿದೆ ಅದು ಮಾಡಿ. ನಿಮ್ ಕಾನೂನು.